ನಮಸ್ಕಾರ ವಿ ನ್ಯೂಸ್ಗೆ ಸ್ವಾಗತ ಓಂ ಶ್ರೀ ಗುರುಭ್ಯೋ ನಮಃ ಸದ್ಗುರು ಶ್ರೀ ಭೂಮ ಭೂಮಾನಂದ ಭಾರತೀ ಸ್ವಾಮಿ ಆಶ್ರಮ ನುಗ್ಗಲಾಪುರ ಗ್ರಾಮ ಒಕ್ಕಲೇರಿ ಹೋಬಳಿ ಸೂಲೂರು ಅಂಚೆ ಕೋಲಾರ ತಾಲೂಕು ಇಲ್ಲಿ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಗುರುಪೂರ್ಣಿಮೆಯ ಅಂಗವಾಗಿ ಆಟಯೋಗಿ ಶ್ರೀ ವೀರಾನಂದ ಸ್ವಾಮಿಯವರ ಆರಾಧನೆ ಹಾಗೂ ನೂತನವಾಗಿ ನಿರ್ಮಿಸಿರುವ ಅನ್ನಪೂರ್ಣೇಶ್ವರಿ ಭವನದ ಉದ್ಘಾಟನೆ ಸಮಾರಂಭವು ಗುರುದೇವರ ಅನುಗ್ರಹದಿಂದ ಸಾಧುಸಂತರ ಸಾನ್ನಿಧ್ಯದಲ್ಲಿ ನಡೆಯಲಿದೆ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯುವ ಈ ಕಾರ್ಯಕ್ರಮದಲ್ಲಿ ಗುರುಭಕ್ತರು ಹಾಗೂ ಸಾಧಕರು ಸಕುಟುಂಬ ಸಮೇತರಾಗಿ ಆಗಮಿಸಿ ಗುರುದೇವರ ಕೃಪೆಗೆ ಪಾತ್ರರಾಗಿ ಯಶಸ್ವಿಗೊಳಿಸಬೇಕೆಂದು ಆಶ್ರಮದ ಆಡಳಿತ ಮಂಡಳಿ ಸ್ವಾಮೀಜಿಗಳು ಭಕ್ತರು ಕೋರುತ್ತಿದ್ದಾರೆ